ಒಂದು ಕನ್ನಡ ಸಿನಿಮಾದ ಆಡಿಯೋ ಕ್ಯಾಸೆಟ್ಟು ಎಷ್ಟೋ ದಿನಗಳ ನಂತರ ಭರ್ಜರಿಯಾಗಿ ಸೇಲ್ ಆದಂಥ ಸಿನಿಮಾ ಜೋಗಿ ಅನ್ನೋ ಒಂದು ಹೆಗ್ಗಳಿಕೆಗೂ ಕೂಡ ಅದು ಪಾತ್ರವಾಗುತ್ತೆ. ಸಿನಿಮಾ ಮತ್ತಷ್ಟು ಕ್ರೇಜ್ ಕ್ರಿಯೇಟ್ ಆಗಲಿಕ್ಕೆ ಕಾರಣ ಅರುಂಧತಿ ನಾಗ್. ಮೈಸೂರಿನ 3 ಚಿತ್ರಮಂದಿರಗಳಲ್ಲಿ ಜೋಗಿ 100 ಡೇಸ್ ಹೋಗುತ್ತೆ. ಅಪೇರ, ಶಾಂತಲಾ, ಸರಸ್ವತಿ. ಅಣ್ಣವರು ಮತ್ತು ಪಾರ್ವತಮ್ಮನವರು ಶಿವಣ್ಣನಿಗೆ ಜೋಳಿಗೆ ತುಂಬಿಸಿ ಶಿವಣ್ಣನಿಗೆ ಮುತ್ತು ಕೊಡ್ತಾರೆ. ಆಡಿಯೋ ಕ್ಯಾಸೆಟು ಅದೇ ಅಭಿಮಾನಿಗಳು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಆ ಸಿನಿಮಾದ ಹಾಡುಗಳನ್ನೇ ಕೇಳ್ತಾ ಇರೋರು. ಮೈಸೂರಿನಲ್ಲಿ 1,000 ರೂಪಾಯಿ ಬ್ಲ್ಯಾಕ್ ಟಿಕೆಟ್ ಹೋಗುತ್ತೆ. ಬೆಂಗಳೂರು ಕಪಾಲಿನಲ್ಲಿ 3,000 ರೂಪಾಯಿ. ಅದಾವಾಗ ಹೆಡ್ಲೈನ್ಸ್ ಆಗಿತ್ತು ಈ ಸಂಜೆ ಪತ್ರಿಕೆಯಲ್ಲಿ. ನಾನು ಅಣ್ಣವರ ಶಬ್ದವೇಧಿ ಸಿನಿಮಾನು ಹೇಗೋ ಮೇಂಟೈನ್ ಮಾಡಿಬಿಟ್ಟೆ ಟಿಕೆಟ್ ವಿಚಾರದಲ್ಲಿ, ಆದರೆ ಜೋಗಿ ಸಿನಿಮಾದ ವಿಚಾರದಲ್ಲಿ ಮೇಂಟೈನ್ ಮಾಡೋಕ್ಕಾಗಲಿಲ್ಲ. ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ ಆ ಸಮುದಾಯದ ಜೀವನ ಹೇಗಿರುತ್ತೆ, ಅವ್ರು ಯಾವ ರೀತಿ ಮಾತನಾಡ್ತಾರೆ ಅದನ್ನೆಲ್ಲ ಕಲ್ತ್ಕೊಂಡು ಆ ನಂತರ ಅವರು ಸಿನಿಮಾ ಶೂಟಿಂಗಲ್ಲಿ ಭಾಗಿಯಾಗೋದು. ಅಣ್ಣವರ ಸಿನಿಮಾಗೆ ಯಾವ ರೀತಿ ಜನಸಾಗರ ಸೇರ್ತಿತ್ತೋ ಅದೇ ರೀತಿಯ ಜನಸಾಗರ ಜೋಗಿ ಸಿನಿಮಾಗೆ ಸೇರುತ್ತೆ. ಪ್ರೇಮ್ ಕರಿಯಾ ಮತ್ತು ಎಕ್ಸ್ಕ್ಯೂಸ್ ಮೀ ನಂತರ ಶಿವಣ್ಣನಿಗೆ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಜೋಗಿ ಸಿನಿಮಾದ ಹಾಡುಗಳದೇ ಅಬ್ಬರ. ಕರ್ನಾಟಕ ಅಲ್ಲ, ಇಡೀ ದಕ್ಷಿಣ ಭಾರತವೇ ಜೋಗಿ ಸಿನಿಮಾದ ಯಶಸ್ಸನ್ನು ನೋಡಿ ದಂಗಾಗ್ಬಿಡುತ್ತೆ. ವರಮಹಾಲಕ್ಷ್ಮಿ ಅಂದರೆ ಚಿತ್ರರಂಗಕ್ಕೆ ಸಂಬಂಧಪಟ್ಟಾಗೆ ನಮಗೆ ನೆನಪಾಗೋದು ಪ್ರಮುಖವಾಗಿ ಎರಡು ಸಿನಿಮಾಗಳು, ಒಂದು ಆಪ್ತಮಿತ್ರ, ಮತ್ತೊಂದು ಜೋಗಿ. ಆಪ್ತಮಿತ್ರ 2004ನೇ ಇಸ್ವಿನಲ್ಲಿ ರಿಲೀಸ್ ಆಗುತ್ತೆ ವರಮಹಾಲಕ್ಷ್ಮಿ ಹಬ್ಬದ ದಿನ. ಜೋಗಿ ಸಿನಿಮಾ ಅದ್ರ ಮುಂದಿನ ವರ್ಷ 2005ರಲ್ಲಿ ರಿಲೀಸ್ ಆಗುತ್ತೆ. ಎರಡು ವರಮಹಾಲಕ್ಷ್ಮಿ ಹಬ್ಬದ ದಿನ, ಆದರೆ ಡೇಟ್ ಚೇಂಜ್ ಆಗಿರುತ್ತೆ. ಹಬ್ಬದ ದಿನನೇ ರಿಲೀಸು, ಡೇಟ್ ಮಾತ್ರ ಚೇಂಜು. ಜೋಗಿ ಸಿನಿಮಾ 2005 ಆಗಸ್ಟ್ 19ರಲ್ಲಿ ರಿಲೀಸ್ ಆಗುತ್ತೆ. ಆ ವರ್ಷದ ಅತಿ ದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ. ಕರ್ನಾಟಕ ಅಲ್ಲ, ಇಡೀ ದಕ್ಷಿಣ ಭಾರತವೇ ಜೋಗಿ ಸಿನಿಮಾದ ಯಶಸ್ಸನ್ನು ನೋಡಿ ದಂಗಾಗ್ಬಿಡುತ್ತೆ. ಅಂತಹ ಒಂದು ಬಿಗ್ ಹಿಟ್ಟನ್ನು ಶಿವಣ್ಣ ಕೊಡ್ತಾರೆ 2005ರಲ್ಲಿ. ಓಂ ಸಿನಿಮಾ ನಂತರ ರೌಡಿಸಮ್ ಸಿನಿಮಾ ಶಿವಣ್ಣಂದು ಅದ್ಭುತವಾಗಿ ಬಂದಿದ್ದು ಅಂದರೆ ಅದು ಜೋಗಿ ಅನ್ನೋ ಅಷ್ಟರ ಮಟ್ಟಿಗೆ ಮನೆ ಮಾತಾಗ್ಬಿಡುತ್ತೆ. ಮತ್ತು ಆ ಸಿನಿಮಾದ ಹಾಡುಗಳು ಯಾವ ರೀತಿ ಹೈಪ್ ಕ್ರಿಯೇಟ್ ಮಾಡಿಬಿಟ್ಟಿತ್ತು ಅಂದರೆ, ಆ ಸಿನಿಮಾವನ್ನೇ ಯಾವಾಗ ನಾವು ಕಣ್ಣು ತುಂಬ್ಕೊತೀವೋ ಅಂತೇಳಿ ಅಭಿಮಾನಿಗಳು ಹುಚ್ಚರಾಗಿ ಕಾಯುವಂಥ ಸಾಂಗ್ಗಳನ್ನು ಗುರುಕಿರಣ್ ಅವ್ರು ಕೊಟ್ಬಿಟ್ಟಿರ್ತಾರೆ. 2004ರಲ್ಲಿ ರಿಲೀಸ್ ಆದಂತಹ ಆಪ್ತಮಿತ್ರ, ಅದರಲ್ಲೂ ಗುರುಕಿರಣ್ ಕಮಾಲ್ ಮಾಡಿರ್ತಾರೆ. ಅದ್ಭುತವಾದ ಹಾಡುಗಳನ್ನು ಕೊಟ್ಟು ಕ್ಲಾಸಿಕಲ್ ಮೂವಿಗೂ ನನಗೆ ಮ್ಯೂಸಿಕ್ ಕೊಡೋದನ್ನು ಗೊತ್ತು ಅನ್ನೋದನ್ನು ಪ್ರೂವ್ ಮಾಡಿರ್ತಾರೆ. ಅದಾದ ಮರು ವರ್ಷನೇ ಜೋಗಿ ಸಿನಿಮಾದ ಮಾಸ್ ಸಾಂಗ್ಗಳನ್ನು ಕೊಟ್ಟು ಅಭಿಮಾನಿಗಳು ಹುಚ್ಚೆದ್ದು ಕುಣಿವಂತೆ ಮಾಡಿಬಿಡ್ತಾರೆ. ಆ ಸಿನಿಮಾದ ಆರು ಹಾಡುಗಳು ಯಾವ ರೀತಿ ಸದ್ದು ಮಾಡ್ತು ಅಂದರೆ ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಜೋಗಿ ಸಿನಿಮಾದ ಹಾಡುಗಳದೇ ಅಬ್ಬರ. ಯಾವುದೇ ರೋಡ್ಗಳಲ್ಲೋಗಿ ಹುಡುಗರುಗಳ ಆ ಸಿನಿಮಾದ ಹಾಡುಗಳನ್ನು ಹಾಕ್ಕೊಂಡು ಹುಚ್ಚೆದ್ದು ಕುಣಿತಾ ಇರೋರು. ಆ ಮಟ್ಟಿಗೆ ಸಾಂಗ್ಗಳು ಅದ್ಭುತವಾಗಿ ಮೂಡಿ ಬಂದ್ಬಿಟ್ಟಿರ್ತದೆ. ಆ ಹಾಡನ್ನು ಕೇಳಿನೇ ಆ ಸಿನಿಮಾದ ಬಗ್ಗೆ ಎಲ್ಲಿಲ್ಲದ ಕ್ರೇಜ್ ಶುರು ಆಗ್ಬಿಡುತ್ತೆ. ಶಿವಣ್ಣ ಎಷ್ಟೋ ವರ್ಷಗಳ ನಂತರ ರೌಡಿಸಮ್ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ. ಪ್ರೇಮ್ ಕರಿಯಾ ಮತ್ತು ಎಕ್ಸ್ಕ್ಯೂಸ್ ಮೀ ನಂತರ ಶಿವಣ್ಣನಿಗೆ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಎಕ್ಸ್ಕ್ಯೂಸ್ ಮೀ ಕೂಡ ಲವ್ ಸ್ಟೋರಿ ಸಿನಿಮಾ ಸಾಕಷ್ಟು ಹೆಸರು ಮಾಡಿರುತ್ತೆ. ಕರಿಯಾ ಮಾಸ್ ಫಿಲಮ್ ಅಂತೇಳಿ ಹೆಸರಾಗಿರುತ್ತೆ. ಈಗ ಅವರು ಶಿವಣ್ಣನಿಗೆ ಡೈರೆಕ್ಷನ್ ಮಾಡ್ತಾಯಿದ್ದಾರೆ. ಎಲ್ಲ ಕಾರಣಗಳಿಂದ ಜೋಗಿ ಸಿನಿಮಾದ ಬಗ್ಗೆ ಕ್ರೇಜ್ ದಿನೇ ದಿನೇ ಜೋರಾಗ್ತಾನೇ ಹೋಗುತ್ತೆ. ಈ ಸಿನಿಮಾ ಆಗಸ್ಟ್ 19ಕ್ಕೆ ರಿಲೀಸ್ ಆಗುತ್ತೆ. ಅವತ್ತು ಯಾವ ರೀತಿ ಜನಸಾಗರ ಇತ್ತು ಅಂದರೆ ಥಿಯೇಟ್ರ್ಗಳ ಮುಂದೆ ನಾವು ಹೇಳೋದಕ್ಕೆ ಅಸಾಧ್ಯ. ಆ ಮಟ್ಟಿಗೆ ಜನಸಾಗರ. ಅಣ್ಣವರ ಸಿನಿಮಾಗೆ ಯಾವ ರೀತಿ ಜನಸಾಗರ ಸೇರ್ತಿತ್ತೋ ಅದೇ ರೀತಿಯ ಜನಸಾಗರ ಜೋಗಿ ಸಿನಿಮಾಗೆ ಸೇರುತ್ತೆ. ಸಿನಿಮಾ ಬರೋದು ಇನ್ನೂ ಒಂದು ವಾರ ಇದೆ ಅನ್ನೋ ಹಾಗೆ ಯಾವ್ಯಾವ ಥಿಯೇಟ್ರಿಗೆ ಮುಂದೆ ಕಟೌಟ್ಗಳನ್ನು ಹಾಕಿದ್ರು ಅಲ್ಲೆಲ್ಲ ಅಭಿಮಾನಿಗಳು ಸ್ಟಾರ್ನ ಕಟ್ಕೊಂಡು ಟಿಕೆಟ್ ಯಾವಾಗ ಕೊಡ್ತಾರೆ ಅಂತ ಜಾತಕ ಪಕ್ಷಿಗಳಂತೆ ಕಾಯ್ತಾ ಜೋಗಿ ಸಿನಿಮಾವನ್ನು ನೋಡಲಿಕ್ಕೆ ಕಾತರ ಕಾಯ್ತಾ ಇರ್ತಾರೆ. ನಮ್ಮ ಮೈಸೂರಿನಲ್ಲಿ ಅಪೇರಾ, ಶಾಂತಲಾ, ಸರಸ್ವತಿ ಮೂರು ಚಿತ್ರಮಂದಿರದಲ್ಲಿ ಬಂದಿರುತ್ತೆ. ಬೆಂಗಳೂರು ಕಪಾಲಿ ಮೇನ್ ಥಿಯೇಟ್ರು. ಈ ಸಿನಿಮಾ ರಿಲೀಸ್ ಆದ ದಿನ ಥಿಯೇಟ್ರ್ಗಳ ಮುಂದೆ ಸುನಾಮಿ ಅಂತಲೇ ಹೇಳ್ಬೋದು. ಮತ್ತು ಎಷ್ಟೇ ಹೇಳಿದ್ರು ರೇಟು ಬ್ಲ್ಯಾಕ್ ಟಿಕೆಟು ಕಿತ್ಕೊಂಡು ಹೋಗೋರು. ಆ ಥರ ಹುಚ್ಚೆಬ್ಬಿಸ್ಬಿಟ್ಟಿತ್ತು ಆ ಸಿನಿಮಾದ ಹಾಡುಗಳು ಮತ್ತು ಆ ಸಿನಿಮಾದ ಪೋಸ್ಟ್ಗಳು. ಮೈಸೂರಿನಲ್ಲಿ ಆಗಿನ ಕಾಲಕ್ಕೆ ಅಪೇರಾದಲ್ಲಿ 1,000 ರೂಪಾಯಿ ಬ್ಲ್ಯಾಕ್ ಟಿಕೆಟ್ ಹೋಗುತ್ತೆ. 1,000. ಅವಾಗೇನು ಸೆಕೆಂಡ್ ಕ್ಲಾಸ್ ಇದ್ದದ್ದು 20 ರೂಪಾಯಿ, ಬಾಲ್ಕನಿ 30 ರೂಪಾಯಿ ಇತ್ತು ಆ ಟೈಮ್ನಲ್ಲಿ. 1,000 ಅಂದರೆ ಟಿಕೆಟ್ ಇಲ್ಲ, ಕಿತ್ಕೊಂಡು ಹೋಗೋರು. ಟಿಕೆಟ್ ಸಿಕ್ಬಿಟ್ರೆ ಅವ್ರಿಗೆ ಏನೋ ಒಂದು ವಜ್ರನೇ ಸಿಕ್ತು ಅನ್ನೋ ಮಟ್ಟಿಗೆ ಆಗ್ಬಿಟ್ಟಿತ್ತು ಜೋಗಿ ಸಿನಿಮಾದು. ಇನ್ನು ಈ ಸಿನಿಮಾದ ಕ್ರೇಜು ಯಾವ ರೀತಿ ಇತ್ತು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಶಾಂತಲಾ ಥಿಯೇಟ್ರು ಮೈಸೂರಿನಲ್ಲಿ, ಅಲ್ಲಿ ಬ್ಲ್ಯಾಕ್ ಟಿಕೆಟ್ ಅವಕಾಶನೇ ಕಮ್ಮಿ. ಆದರೂ ಅಲ್ಲಿ ಏನಾದ್ರು ಬ್ಲ್ಯಾಕ್ ಮಾರಬೇಕು ಅಂದರೆ ಟಿಕೆಟ್ ತೊಗೊಂಡು ದೂರ ಹೋಗಿ ಒಂದೆರಡು ಮಾರ್ಕೊಳ್ಳೋರು ಹುಡುಗರನ್ನ ಅಲ್ಲಿ ಗಂಟ ಕರ್ಕೊಂಡೋಗಿ. ಆ ಸಿನಿಮಾ ಮಂದಿರದ ಮ್ಯಾನೇಜರ್ ದೇವರಾಜ್ ಅವರು ಹೇಳಿದರು ಅವಾಗ, ನಾನು ಅಣ್ಣವರ ಶಬ್ದವೇಧಿ ಸಿನಿಮಾನು ಹೇಗೋ ಮೇಂಟೈನ್ ಮಾಡಿಬಿಟ್ಟೆ ಟಿಕೆಟ್ ವಿಚಾರದಲ್ಲಿ, ಆದರೆ ಜೋಗಿ ಸಿನಿಮಾದ ವಿಚಾರದಲ್ಲಿ ಮೇಂಟೈನ್ ಮಾಡೋಕ್ಕಾಗಲಿಲ್ಲ. ಏನು ಈ ಥರ ಪ್ರೆಷರು, ನಾನೇ ಒಂದೆರಡು ದಿನ ಥಿಯೇಟ್ರ್ ಒಳಗಡೆ ಇಲ್ಲ ಅಂತ ಅನ್ಸ್ಕೊಬಿಟ್ಟಿದ್ದೀನಿ, ನಮ್ಮ ಪರಿಚಯದವರಿಗೆ ಟಿಕೆಟನ್ನು ಕೊಡೋಕ್ಕಾಗ್ದೇ ನಾನೇ ಇಲ್ಲ ಅಂತ ಅನಿಸ್ಕೊಂಡಿದ್ದೀನಿ ಅಂತ ಅವರು ಹೇಳಿದ ಮಾತು. ಆ ಮಟ್ಟಿಗೆ ಜೋಗಿ ಕ್ರೇಜನ್ನು ಕ್ರಿಯೇಟ್ ಮಾಡಿತ್ತು. ಶಾಂತಲದಲ್ಲಿ ಯಾವಾಗಲೂ ನಾವು ನೋಡಿದಾಗೆ ಅಣ್ಣವ್ರ ಸಿನಿಮಾ ಬಿಟ್ಟರೆ ಬೇರೆ ಯಾವ ನಾಯಕ ನಟರದು ಒಟ್ಟಿಗೆ 4 ಶೋ ಟಿಕೆಟ್ ಕೊಟ್ಟಿರಲಿಲ್ಲ. ಆಯಾ ಶೋ ಟಿಕೆಟ್ ಕೊಟ್ಟು ಮುಗಿಸೋರಷ್ಟೇ. ಅದು ಟಿಕೆಟ್ ಕೊಡಬೇಕು, ನೆಕ್ಸ್ಟ್ ಶೋ ಶುರು ಆಗಬೇಕು, ಅದು ಶುರು ಆಗ್ತಿದ್ದಂಗೆ ನೆಕ್ಸ್ಟ್ ಶೋ ಟಿಕೆಟ್ ಕೊಡೋರು. ಆ ರೀತಿ ಕೊಡ್ತಾಯಿದ್ರು. ಅಣ್ಣವ್ರ ಸಿನಿಮಾದಲ್ಲಿ ಮಾತ್ರ 4 ಶೋ ಒಟ್ಟಿಗೆ ಕೊಡ್ತಾಯಿದ್ರು. ಆದರೆ ಜೋಗಿ ಸಿನಿಮಾದ ಜನಸಾಗರ ಯಾವ ರೀತಿ ಇತ್ತು ಅಂದರೆ ಆಯಾ ಶೋ ಕೊಡ್ತೀನಿ ಅಂತ ಅನೌನ್ಸ್ ಮಾಡೋಕ್ಕಾಗಲಿಲ್ಲ. ಆ ಮಟ್ಟಿಗೆ ಜನ ತುಂಬಿಟ್ಟಿದ್ದಾರೆ ಥಿಯೇಟ್ರ್ ಮುಂದೆ. ಅದಕ್ಕೆ ಏನು ಮಾಡ್ತಾರೆ, ಅದು ಒಟ್ಟಿಗೆ ಕೊಟ್ಬಿಡ್ತಾರೆ. ಅದೇ ಫಸ್ಟು ಶಾಂತಲದಲ್ಲಿ ಅಣ್ಣವ್ರನ್ನ ಬಿಟ್ಟು ಬೇರೆ ನಾಯಕ ನಟರ ಸಿನಿಮಾಗಳಿಗೆ ಟಿಕೆಟ್ ಕೊಟ್ಟಿದ್ದು. ಆ ಮಟ್ಟಿಗೆ ಜೋಗಿ ಕಮಾಲ್ ಮಾಡಿಬಿಡತ್ತೆ. ಮತ್ತು ಆ ಸಿನಿಮಾದ ಹಾಡುಗಳು ಒಂದಕ್ಕಿಂತ ಒಂದು ಸೂಪರ್ ಹಿಟ್ಟು. ಆಡಿಯೋ ಕ್ಯಾಸೆಟು ಅದೇ ಅಭಿಮಾನಿಗಳು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಆ ಸಿನಿಮಾದ ಹಾಡುಗಳನ್ನೇ ಕೇಳ್ತಾ ಇರೋರು. ಆ ಸಿನಿಮಾ ಬರೋ ತನಕ ಬರೀ ಆ ಸಿನಿಮಾದ ಹಾಡುಗಳ ಗುಂಗಿನಲ್ಲೇ ಇರ್ತಿದ್ರು. ಮತ್ತು ಆ ಸಿನಿಮಾ ಮತ್ತಷ್ಟು ಕ್ರೇಜ್ ಕ್ರಿಯೇಟ್ ಆಗಲಿಕ್ಕೆ ಕಾರಣ ಅರುಂಧತಿ ನಾಗ್. ಅದರಲ್ಲಿ ಅವರು ಶಿವಣ್ಣನ ತಾಯಿಯಾಗಿ ಅಭಿನಯಿಸ್ತಾ ಇರ್ತಾರೆ. ಮೊದಲಿಗೆ ಅವರು ಆ ಸಿನಿಮಾದಲ್ಲಿ ಮಾಡೋದಕ್ಕೆ ನಿರಾಕರಿಸ್ತಾರೆ. ಏ ಇದು ಜೋಗಿ ಸಮುದಾಯದವಳು ನಾನು, ಅದಕ್ಕೆ ತಯಾರಿ ಮಾಡ್ಕೋಬೇಕಪ್ಪ, ಸುಮ್ಮನೆ ಹೆಂಗೆ ಆ್ಯಕ್ಟಿಂಗ್ ಮಾಡೋಕ್ಕಾಗಲ್ಲ, ಇದು ಯಾಕೋ ನನಗೆ ಅಡ್ಜಸ್ಟ್ ಆಗಲ್ಲ, ಸುಮ್ಮ ಬಿಟ್ಬಿಡಿ ಅಂತ ಹೇಳ್ತಾರಂತೆ. ಕಡೆಗೆ ಶಿವಣ್ಣ, ಪ್ರೇಮ್ ಅವರೆಲ್ಲರೂ ರಿಕ್ವೆಸ್ಟ್ ಮಾಡಿಕೊಂಡು, ಇಲ್ಲ ಅಮ್ಮ ನೀವೇ ಇದಕ್ಕೆ ಅಡ್ಜಸ್ಟ್ ಆಗೋದು, ನೀವೇ ಮಾಡಬೇಕು ಅಂದಮೇಲೆ, ಹಾಗಾದರೆ ನಾನು ಫಸ್ಟು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ ಅಲ್ಲಿನ ಜೀವನ ಹೇಗಿದೆ ಜೋಗಿ ಸಮುದಾಯದವ್ರದ್ದು ಅನ್ನೋದನ್ನು ತಿಳ್ಕೊಂಬರ್ತೀನಿ, ಅಲ್ಲೇ ಒಂದು ಸ್ವಲ್ಪ ದಿನ ಇದ್ದು ಬರ್ತೀನಿ ಅಂತೇಳಿ ಅವರು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ ಆ ಸಮುದಾಯದ ಜೀವನ ಹೇಗಿರುತ್ತೆ, ಅವ್ರು ಯಾವ ರೀತಿ ಮಾತನಾಡ್ತಾರೆ ಅದನ್ನೆಲ್ಲ ಕಲ್ತ್ಕೊಂಡು ಆ ನಂತರ ಅವರು ಸಿನಿಮಾ ಶೂಟಿಂಗಲ್ಲಿ ಭಾಗಿಯಾಗೋದು. ಅದು ಆವಾಗ ಚರ್ಚೆ ಆಗಿತ್ತು ನೋಡು. ಅರುಂಧತಿ ನಾಗ್ ಅವರು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ ಜೋಗಿ ಸಮುದಾಯದ ಬಗ್ಗೆ ಅಧ್ಯಯನ ಮಾಡಿ ಅವ್ರು ಯಾವ ರೀತಿ ಮಾತನಾಡ್ತಾರೆ ಅದನ್ನೆಲ್ಲ ತಿಳ್ಕೊಂಡು, ಅವ್ರು ಯಾವ ರೀತಿ ಡ್ಯಾನ್ಸ್ ಮಾಡ್ತಾರೆ, ಅವ್ರ ಸಮುದಾಯದ ಕುಣಿತ ಅದನ್ನೆಲ್ಲ ತಿಳ್ಕೊಂಬಂದು ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರಪ್ಪ, ಏನೋ ಇದೆ ಈ ಸಿನಿಮಾದಲ್ಲಿ ಅಂತೇಳಿ ಆಗಲೇ ಕ್ರೇಜ್ ಕ್ರಿಯೇಟ್ ಆಗುತ್ತೆ. ಆ ಸಿನಿಮಾದಲ್ಲಿ ಅಣ್ಣವರು ಮತ್ತು ಪಾರ್ವತಮ್ಮನವರು ಸಿನಿಮಾ ಮೊದಲನೇ ದೃಶ್ಯ ಬರ್ತಿದ್ದಾಗೆ ಅವರಿಬ್ಬರು ಬರ್ತಾರೆ. ಅದು ಕೂಡ ಆವಾಗ ಸುದ್ದಿ ಆಗ್ಬಿಡುತ್ತೆ, ಅಣ್ಣವರು ಮತ್ತು ಪಾರ್ವತಮ್ಮನವರು ಈ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ಸುದ್ದಿ. ಆದರೆ ಅದು ಆ್ಯಕ್ಟಿಂಗ್ ಅಲ್ಲ, ಅವರು ಶಿವಣ್ಣನ ಜೋಳಿಗೆಗೆ ಬುತ್ತಿಯನ್ನು ತುಂಬಿಸ್ತಾರೆ, ಆ ಸೀನಲ್ಲಿ ಬರ್ತಾರೆ. ಶಿವಣ್ಣನ ಜೊತೆ ಅಣ್ಣವರು ಮತ್ತು ಪಾರ್ವತಮ್ಮನವರು ಒಟ್ಟಿಗೆ ಕಾಣಿಸ್ಕೋಬೇಕು ಸಿನಿಮಾದಲ್ಲಿ ಅಂತ ಆಸೆ ಇಟ್ಕೊಂಡಿದ್ದಂಥ ಪ್ರೇಮ್ ಅಣ್ಣವ್ರನ್ನ ಮನವೊಲಿಸಿ ಮತ್ತು ಪಾರ್ವತಮ್ಮನವ್ರಿಗೆ ಕೇಳಿಕೊಂಡು ಈ ಸಿನಿಮಾದಲ್ಲಿ ಮೊದಲನೇ ಶಾಟ್ ನೀವೇ ಕಾಣಬೇಕಣ್ಣ, ನೀವು ಶಿವಣ್ಣನ ಜೋಳಿಗೆ ತುಂಬಿಸ್ಬೇಕು ಅಂತೇಳಿ ಅಣ್ಣವರು ಮತ್ತು ಪಾರ್ವತಮ್ಮನವರು ಶಿವಣ್ಣನಿಗೆ ಜೋಳಿಗೆ ತುಂಬಿಸಿ ಶಿವಣ್ಣನಿಗೆ ಮುತ್ತು ಕೊಡ್ತಾರೆ. ಆ ಸೀನು ಥಿಯೇಟ್ರಲ್ಲಿ ಬಂದಾಗ ಅಭಿಮಾನಿಗಳ ರಿಯಾಕ್ಷನ್ ನೋಡಬೇಕಿತ್ತು. ಶಿಳ್ಳೆ ಚಪ್ಪಾಳೆ ಕಾಸಿನ ಸುರಿಮಳೆ, ಅಯ್ಯೋ ಆ ಥರ ಪ್ರತಿಕ್ರಿಯೆ ಥಿಯೇಟ್ರಲ್ಲಿ ಕಂಡು ಬಂದಿದ್ದು. ಮತ್ತು ಶಿವಣ್ಣನ ಎಂಟ್ರಿ ಸೀನ್ ಯಾವ ರೀತಿ ಅಭಿಮಾನಿಗಳು ಸ್ವಾಗತ ಮಾಡ್ತಾರೆ ಅಂದರೆ ಆ ಎಂಟ್ರಿ ಸೀನನ್ನು ಆ ಥಿಯೇಟ್ರ್ ಒಳಗಡೆ ನಮಗೆ ಸೌಂಡೇ ಕೇಳಿಸ್ತಿರ್ಲಿಲ್ಲ, ಆ ಥರ ಶಿಳ್ಳೆ ಚಪ್ಪಾಳೆ ಕಾಸಿನ ಸುರಿಮಳೆ ಜೋಗಿ ಸಿನಿಮಾದಲ್ಲಿ. ಮೈಸೂರಿನಲ್ಲಿ 1,000 ರೂಪಾಯಿ ಬ್ಲ್ಯಾಕ್ ಟಿಕೆಟ್ ಹೋಗುತ್ತೆ, ಬೆಂಗಳೂರು ಕಪಾಲಿನಲ್ಲಿ 3,000 ರೂಪಾಯಿ. ಅದಾವಾಗ ಹೆಡ್ಲೈನ್ಸ್ ಆಗಿತ್ತು ಈ ಸಂಜೆ ಪತ್ರಿಕೆಯಲ್ಲಿ ಮತ್ತು ಉದಯವಾಣಿ ಪತ್ರಿಕೆಯಲ್ಲೆಲ್ಲ ಹೆಡ್ಲೈನ್ಸಲ್ಲಿ ಬಂದಿತ್ತು, ಜೋಗಿ ಕನ್ನಡ ಚಿತ್ರರಂಗದ ದಾಖಲೆಯನ್ನೇ ಮುರಿದ ಜೋಗಿ, ಬ್ಲ್ಯಾಕ್ ಟಿಕೆಟ್ನಲ್ಲಿ ಮಹಾ ದಾಖಲೆ ಬರೆದ ಜೋಗಿ ಅಂತೆಲ್ಲ ಹೆಡ್ಲೈನ್ಸಲ್ಲಿ ಸುದ್ದಿ ಬಂದಿತ್ತು. ಆ ಮಟ್ಟಿಗೆ ಶಿವಣ್ಣನ ಜೋಗಿ ಸಿನಿಮಾ ಅದ್ಭುತ ಕಮಾಲ್ ಮಾಡುತ್ತೆ. ಮತ್ತು ಆ ಸಿನಿಮಾ ಆ ವರ್ಷ 25ರಿಂದ 30 ಕೋಟಿ ಸಂಪಾದನೆ ಮಾಡ್ತು ಅನ್ನೋ ಒಂದು ಅಂದಾಜಿದೆ. ಆ ಥರ ಕಲೆಕ್ಷನ್ ಮಾಡುತ್ತೆ. ಅಶ್ವಿನಿ ರಾಮ್ ಪ್ರಸಾದ್ ಅವ್ರು ನಿರೀಕ್ಷೆನೆ ಮಾಡಿರಲಿಲ್ವನೋ ಈ ಥರ ಸಂಪಾದನೆ ಮಾಡ್ತೀನಿ ಅಂತ, ಅಂಥ ಒಂದು ಸಂಪಾದನೆ ಮಾಡ್ಕೋತಾರೆ ಆ ಸಿನಿಮಾಯಿಂದ. ಮತ್ತು ಆ ಸಿನಿಮಾದ ಕ್ಯಾಸೆಟ್ಟಲ್ಲೇ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಆಗಿಬಿಡುತ್ತೆ. ಎಷ್ಟು ಸೇಲ್ ಆಯಿತು ಅಂದರೆ ಒಂದು ಕನ್ನಡ ಸಿನಿಮಾದ ಆಡಿಯೋ ಕ್ಯಾಸೆಟ್ಟು ಎಷ್ಟೋ ದಿನಗಳ ನಂತರ ಭರ್ಜರಿಯಾಗಿ ಸೇಲ್ ಆದಂಥ ಸಿನಿಮಾ ಜೋಗಿ ಅನ್ನೋ ಒಂದು ಹೆಗ್ಗಳಿಕೆಗೂ ಕೂಡ ಅದು ಪಾತ್ರವಾಗುತ್ತೆ. ಮತ್ತು ಆ ಸಿನಿಮಾದಲ್ಲಿ ಜೆನಿಫರ್ ಕೊತ್ವಾಲ್ ಮೊದಲನೇ ಬಾರಿ ನಾಯಕಿಯಾಗಿ ನಟನೆಯನ್ನು ಮಾಡ್ತಿರ್ತಾರೆ. ಅವರು ಕೂಡ ಅದರಲ್ಲಿ ಉತ್ತಮ ಅಭಿನಯವನ್ನು ಮಾಡಿರ್ತಾರೆ. ಮತ್ತು ಶಿವಣ್ಣ ಹಾಗೂ ಅರುಂಧತಿ ನಾಗ್ ಅವರ ನಟನೆ ಎಂಥವರ ಕಣ್ಣಲ್ಲೂ ನೀರು ಬರ್ಸ್ಬಿಡೋದು. ಮತ್ತು ಅವರಿಬ್ಬರು ಸ್ಟಾರ್ಟಿಂಗಲ್ಲಿ ಮಹದೇಶ್ವರನ ಬೆಟ್ಟದಲ್ಲಿ ಡ್ಯಾನ್ಸ್ ಆಡ್ತಾರೆ ನೋಡಿ ಕುಣಿತ ಜಮೀನಲ್ಲಿ, ಆ ಸೀನನ್ನು ಯಾವ ರೀತಿ ಎಂಜಾಯ್ ಮಾಡ್ಕೊಂಡು ನೋಡ್ತಿದ್ರು ಅಭಿಮಾನಿಗಳು ಅಂದರೆ ಅದೇ ಥರ ಸ್ಟೆಪ್ಸ್ ಹಾಕೊಂಡು ಕುಣಿತಿದ್ರು ಸ್ಕ್ರೀನ್ ಮುಂದೆ ಜನಗಳು, ಅಭಿಮಾನಿಗಳು ಅದೇ ಥರ ನೋಡಿಕೊಂಡು ಅದೇ ಥರ ಸ್ಟೆಪ್ಸು. ಮತ್ತು ಕೆಲವರು ನೂರಾರು ಜನ ಮೊದಲನೇ ದಿನ 4 ಶೋನು ನೋಡಿದ್ದಾರೆ ಜೋಗಿ ಸಿನಿಮಾವನ್ನು. ಮತ್ತು ಆ ಸಿನಿಮಾ ಹೋಗೋ ತನಕ ಲೆಕ್ಕವಿಲ್ಲದಷ್ಟು ಬಾರಿ ಜೋಗಿ ಸಿನಿಮಾವನ್ನು ಕಣ್ತುಂಬಿಕೊಂಡಿದ್ದು ಉಂಟು. ಶಿವಣ್ಣನ ಇನ್ನೋಸೆಂಟ್ ಆ್ಯಕ್ಟಿಂಗ್ ಅದರಲ್ಲಿ. ಆ ಪಾತ್ರವನ್ನು ಆ್ಯಕ್ಟಿಂಗ್ ನೋಡ್ತಿದ್ದಾಗೆ ಅಭಿಮಾನಿಗಳು ಫಿದಾ ಹೋಗ್ತಾರೆ. ಮತ್ತು ಎಷ್ಟೋ ಜನ ಅಭಿಮಾನಿಗಳು ಅನ್ಕೋತಾರೆ, ಈ ಸಿನಿಮಾಗೆ ಶಿವಣ್ಣಂಗೆ ಪ್ರಶಸ್ತಿ ಬರುತ್ತೆ ಅಂತ. ಅದೇ ರೀತಿ ಶಿವಣ್ಣಂಗೆ ರಾಜ್ಯ ಪ್ರಶಸ್ತಿನೂ ಬರುತ್ತೆ, ಹಲವು ಫಿಲಮ್ಫೇರ್ ಪ್ರಶಸ್ತಿಗಳು ಕೂಡ ಬರುತ್ತೆ. ಮತ್ತು ಅರುಂಧತಿ ನಾಗ್ ಅವ್ರಿಗೂ ಪೋಷಕ ನಟಿ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಮತ್ತು ಉತ್ತಮ ಚಿತ್ರಕಥೆಯಿಂದ ಪ್ರೇಮ್ ಅವ್ರಿಗೂ ಪ್ರಶಸ್ತಿ ಬರುತ್ತೆ. ಮತ್ತು ಆ ಸಿನಿಮಾ ಮೈಸೂರಿನಲ್ಲಿ ಮತ್ತೊಂದು ದಾಖಲೆಯನ್ನು ಮಾಡುತ್ತೆ. ಆಪ್ತಮಿತ್ರ ಸಿನಿಮಾ 2004ರಲ್ಲಿ ರಿಲೀಸ್ ಆಗಿ 3 ಚಿತ್ರಮಂದಿರಗಳಲ್ಲಿ ರೆಗ್ಯುಲರ್ ಶೋನಲ್ಲಿ 100 ಡೇಸ್ ಹೋಗಿರುತ್ತೆ. ಮೈಸೂರಿನ ಮಟ್ಟಿಗೆ ರೆಗ್ಯುಲರ್ ಶೋನಲ್ಲಿ 100 ಡೇಸ್ ಪ್ರದರ್ಶನ 3 ಥಿಯೇಟ್ರ್ಗಳಲ್ಲಿ ಆಗಿದ್ದು ಆಪ್ತಮಿತ್ರನೇ ಮೊಟ್ಟ ಮೊದಲ ಸಿನಿಮಾ. ಅದು ಮರು ವರ್ಷ ಬಿಡುಗಡೆಯಾದಂಥ ಜೋಗಿ ಕೂಡ ಅದೇ ದಾಖಲೆಯನ್ನು ಮಾಡುತ್ತೆ. ಮೈಸೂರಿನ 3 ಚಿತ್ರಮಂದಿರಗಳಲ್ಲಿ ಜೋಗಿ 100 ಡೇಸ್ ಹೋಗುತ್ತೆ. ಮೈಸೂರು ಅಪೇರಾ, ಶಾಂತಲಾ, ಸರಸ್ವತಿ ಈ 3 ಚಿತ್ರಮಂದಿರಗಳಲ್ಲಿ 100 ಡೇಸು. ರಾಜ್ಯಾದ್ಯಂತ 65 ಚಿತ್ರಮಂದಿರಗಳಲ್ಲಿ 100 ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ಹಲವು ಚಿತ್ರಮಂದಿರಗಳಲ್ಲಿ 25 ವಾರಗಳ ಭರ್ಜರಿ ಪ್ರದರ್ಶನ. ಕಪಾಲಿ ಚಿತ್ರಮಂದಿರದಲ್ಲಿ 25 ವಾರ ಓಡುತ್ತೆ ಸಿನಿಮಾ ಅಂದರೆ ಅದು ಕಡಿಮೆ ಸಾಧನೆ ಅಲ್ಲ. ಆ ಚಿತ್ರಮಂದಿರದಲ್ಲಿ 25 ವಾರ ಓಡ್ತು ಅಂದರೆ ಅದು ಬಹುದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ ಅಂತಲೇ ಲೆಕ್ಕ. ಆ ರೀತಿ 2005ರಲ್ಲಿ ಜೋಗಿ ಸಿನಿಮಾ ಬಹುದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಶಿವಣ್ಣನಿಗೆ ಬಹುದೊಡ್ಡ ಬ್ರೇಕ್ ಸಿಗತ್ತೆ, ಪ್ರೇಮ್ ಅವ್ರಿಗೂ ಬಹುದೊಡ್ಡ ಬ್ರೇಕ್ ಸಿಗತ್ತೆ. ಮತ್ತು ಜೆನಿಫರ್ ಕೊತ್ವಾಲ್ ಕನ್ನಡದಲ್ಲಿ ಹಲವು ಸಿನಿಮಾಗಳಲ್ಲಿ ನಾಯಕಿಯಾಗಿ ಅಭಿನಯವನ್ನು ಮಾಡಿ ಅವರು ಕೂಡ ಕನ್ನಡದ ನಟಿ ಅಂತ ಅನಿಸ್ಕೋತಾರೆ. ಅರುಂಧತಿ ನಾಗ್ ಅವರು ಎಷ್ಟೋ ವರ್ಷಗಳ ನಂತರ ಆ ಸಿನಿಮಾಗೆ ಬಣ್ಣ ಹಚ್ಚಿ ಆ ಸಿನಿಮಾದ ಯಶಸ್ಸಿಗೆ ಅವರ ಪಾಲನ್ನು ಸೇರಿಸ್ತಾರೆ. ಮತ್ತು ಆ ಸಿನಿಮಾದ 6 ಹಾಡುಗಳನ್ನು ಪ್ರೇಮ್ ಅವರೇ ಬರೆದಿರ್ತಾರೆ. 6 ಅದ್ಭುತವಾದ ಹಾಡುಗಳು. ಆ ಸಾಹಿತ್ಯಕ್ಕೆ ಫಿದಾ ಆಗ್ಬಿಡ್ತಾರೆ ಅಭಿಮಾನಿಗಳು. ಅದರಲ್ಲೂ ಬೇಡುವೆನು ವರವನ್ನು ಆ ಸಾಂಗ್ ಬರ್ತಾಯಿದ್ರೆ ಥಿಯೇಟ್ರ್ ಒಳಗಡೆ ಎಲ್ಲರೂ ಮಂತ್ರಮುಗ್ಧರಾಗಿ ಆ ಸಾಂಗನ್ನು ನೋಡ್ತಾ ಇರೋರು. gurukiran ಆಪ್ತಮಿತ್ರದಲ್ಲೂ ಭರ್ಜರಿ ಕಮಾಲ್ ಮಾಡಿದ್ರು. ಅದು ಮುಂದಿನ ವರ್ಷ ಬಂದಂಥ ಜೋಗಿನಲ್ಲೂ ಮ್ಯಾಜಿಕ್ಕನ್ನು ಮಾಡಿ ಶಿವಣ್ಣನ ಅಭಿಮಾನಿಗಳಿಂದ ಬಹುಪರಾಕ್ ಪಡ್ಕೋತಾರೆ.